ಕಾಕಾ, ಇವತ್ತಿನ ಸ್ಪೆಷಲ್ ಏನು?
Egg vada.
ಹಾ.
ಅದ್ರ ಜೊತೆಗೆ ಉತ್ತರ ಕರ್ನಾಟಕ ಸ್ಪೆಷಲ್ girmit mandakki.
ಹಾ.
ಗಿಚ್ಚಿ ಗಿಲಿ ಗಿಲಿ.
ಹಂಗಾರ ಸಂಪು ಇವತ್ತ.
ಸಂಪ. ನಗ.
ಹೋಗಕ್ಕ.
ನೀರ್ತ.
ತಂದೆ ಕಾಕ.
ತತ್ತಿ ಬೇಸಕ್ ನೀರು. ವನಪ್ಪ.
ಹಾ ಮಾವ.
ತತ್ತಿ ಕುತ್ತಕ ತಗ, ಗ್ರೇಟ್ ತಗ.
ಹಾ ಮಾವ.
ಬಿರಪ್ಪವ.
ಹೇಳ ಮಾವ.
ನಾಲ್ಕು ಬಿಡಪ್ಪ, ನೀನ್ ಹಂಗ ಕಲ್ಲು ಹೋಗ್ದಂಗ ಹೋಗಿತ್ತಿಯಲ್ಲ ನೀರಾಗ.
ಎಲ್ಲಿ ತಗೋ ಮಾವ, ನಿಧಾನ ಬಿಡಕತ್ತೀನಿ.
ನಿಧಾನ ಬಿಡ, ನಿಧಾನ. ಮತ್ತೆ ಇಲ್ಲೇ ಆಮ್ಲೆಟ್ ಅದಾವ ಇದ್ರಾಗ.
ಮಗ ಬಿಡಕತ್ತ ನೋಡಿ ಸ್ಪೀಡ್ಗ.
ಏ, ಅದು ಗ್ರಿಪ್ ಐತೆ ಅದು ಮಗ್ಗ.
ಹಾ.
ಪುಡಿ ಉಪ್ಪು. ಮಾವ ಇಲ್ಲಿ ಹತ್ರ ಆದಿದ್ರ ಮಾಡಕತ್ತ.
ಹ್ಮ್. ಏನ್ರ ಹೇಳ್ತಿದ್ದೆ?
ಹೇಳೋದಲ್ಲ, ನೋಡ್ಬೇಕಂತ ಅವನು ಇಲ್ಲಿ ಕುಲು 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 ಹಿಂಗೆ ಮಾಡ್ತಿದ್ದ ನನ್ನ ಮಗ್ಲಾಗ.
ಹಾ. ಏ ಮಗ್ಲ ಬಾರ ಬಂಗಾರ. ಹಾ.
ಭಾಳ ಅಸಹ್ಯ ಮಾಡ್ತೀರಿ ನನ್ನ ಹತ್ರ ಬಂದ್ರೆ.
ಏ ಇಡ, ಏನ್ ಮಾತಾಡ.
ಏನ್ ಕೊಡೋದು ಕೊಚ್ಚ ಈಗ ಮಟನ್ ಹೋಗಿತಾರ ಹೋಗಿತಾರ ಊಟ ಚಾಕ ನನ್ನ ಹತ್ರ ಐತೆ.
ಮಂಜಪ್ಪ ಮಾವ.
ಓಯ್.
ತತ್ತಿ ಬಂದಾವ ಇಳುವನ.
ಇಳವೆ ನೀರು ಬಸಿ ಹಂಗಾರ ಬೆಂದ್ರ.
ಹಾಂ ಮಾವ. ತಮ್ಮ ಮಾವ ತಂಬ್ರ.
ಕೊಡು ಕೊಡು, ಆಯ್ತು ಕೊಡು ಬರ.
ಏಯ್ ಅಣ್ಣ.
ಯಾಜಿ.
ಕೊಡ ಕೊಡ, ಅಲ್ಲಿ ಹಳೆಯ ಕೊಡ.
ಹಸೆ ಕಡ್ಲಿ ಹಿಟ್ಟು, ಅಜ್ವಾನ್ ಕಾಳು, ಉಳ್ಳಾಗಡ್ಡಿ, ಈರುಳ್ಳಿ, ಹಸೆ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ತಿನ್ನೋ ಸೋಡಾ, ಪುಡಿ ಉಪ್ಪು, ಹಸೆ ತತ್ತಿ. ನಗಪ್ಪ.
ಹೋಗಕ್ಕ.
ಕಾಲ್ ಸಪ್ಪದ್ನ. ನೀರು, ಕುಲು ಕುಲು ರೂಪ ಕೊಟ್ರೆ ಕುಲು ಕುಲು ಕುಲು.
ರೂಪಾಯಿ.
ನಗಪ್ಪ.
ಹೋಗಕ್ಕ.
ಬಡ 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 ಒಂದ್ ಸೈಡ್ ದುಂಡು ಮಾಡೋದ್ನ.
ಹ್ಞೂ.
ಎಣ್ಣೆ ಕಾಯಿ ಕಟ್ಟಿ ಈಗ ಬಜಿ ಬಿಟ್ಟ ಬಿಡಣ.
ಹ್ಞೂ, ಆತ.
ಏ.
ಬಜಿಯ ವಡಿ.
ಹಾಂ, ವಡಿ ವಡಿ ವಡಿ. ಅಡ್ಗೆ ಎಣ್ಣೆ ಹಾಕ್ಯಾವನಪ್ಪ.
ಹಾಂ ಮಾವ.
ನಾಲ್ಕು.
ಏನು ಬಾ ಮಾವ, ಇಲ್ಲೊಂದು ವ್ಯವಸ್ಥೆ ರೆಡಿ ಮಾಡಕತ್ತಿದ್ದಲ್ಲ, ಏನಿದೆ?
ಏ ಇದು Girmit mandakki ಒಗ್ಗರಣೆ ಮಾಡಕಪ್ಪ ಮಾವ.
ಹೌದಾ? ಏ ಮಾಡಪ್ಪ.
ಅಡಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಉಳ್ಳಾಗಡ್ಡೆ, ಈರುಳ್ಳಿ, ಹಸಿ ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಪುಡಿ ಉಪ್ಪು, ಬೆಲ್ಲ, ಅರಿಶಿಣ ಪುಡಿ, ಶೇಂಗಾ ಬೀಜ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ, ಪುಡಿ ಉಪ್ಪು, ತಿರುವ ತಿರುವ ತಿರುವ. ಹುರ್ಕಡ್ಲಿ ಹಿಟ್ಟು.
ಮವ.
ಹೇಳಪ್ಪ.
ಹೋದ ಹೊರಗಡೆ ಕೇಳಿದ್ದಲ್ಪ ಮವ.
ಒಗಟಲ್ಪ ಪ್ರಶ್ನೆ ಕೇಳಿದ್ದೆ.
ಪ್ರಶ್ನೆ ಕೇಳಿದ್ದಲ್ಲ, ದನ ಎಷ್ಟದವು, ನಿನ್ ಮಗಳ ಹೆಸರೇನ ಅಂತಂದ್ ಕೇಳಿದ್ದಲ್ಲ.
ಹಾ.
ಒಂದನಪ್ಪ ಮವ, ಅದ ಉತ್ತರ.
ಒಂದನ.
ಹಾಂ.
ಒಂದನ, ಒಂದು ದನ ಒಂದನ.
ಹಾ,
ಸರ.
ಕರೆಕ್ಟ್ ಬಾಳೆ ಅದ ಉತ್ತರ.
ಹೌದ್ ಮವ.
ಇವತ್ತೊಂದು ಒಗಟು ಹೇಳ್ತಾನೆ, ಬಿಡಿಸ್ತೀರ?
ಹೇಳು ಮವ.
ಒಂದೇ ಗೂಡಿನ ಎರಡು ಹಕ್ಕಿ ನಾಡೆಲ್ಲ ನೋಡ್ತಾವ.
ಒಂದೇ ಗೋಡಿನ ಎರಡು ಹಕ್ಕಿ ನಾಡೆಲ್ಲ ನೋಡ್ತಾವು.
ಹಾ.
ಪಾರಿವಾಳನ?
ಏ ಅಲ್ಲ ಅಲ್ಲ, ಪಾರಿವಾಳ ಅಲ್ಲ, ಗಿಣಿನ ಅಲ್ಲ,
ಅಲ್ಲ. ಗಿಣಿ.
ಹಕ್ಕಿ ಹಕ್ಕಿ ಯಾವ ಅಲ್ಲ.
ಹಕ್ಕಿ ಯಾವ ಅಲ್ಲ, ಎಲ್ಲ ನುಚ್ಚ.
ರಿಕ್ಕೆ ಐತೆ ಪಾಪ ಹಾಗಾದ್ರ ಅದು ರಿಕ್ಕೆ ಐತೆ ಟೈಮ್ ಕೊಡೋದಕ್ಕೆ.
ಆತ, ನೀವು ಟೈಮ್ ತಗೊಂಡು ಆರಾಮಾಗಿ ವಿಚಾರ ಮಾಡ್ಕೊಂಬಂದು ಹೇಳ್ರಿ ನನಗೆ.
ಹ್ಮ್, ಸರಿ
ಹಾಂ, ಸರಿ ಸಾಬ.
ಹಾಂ, ಸರಿ ಹೌದಲ್ಲ?
ತಗೋ ಮಾವ, ಹೇಳ್. ಹೇಳ್ತ.
ನೋಡೋಣ ತಗ ಯಾವಾಗ ಹೇಳ್ತದೆ. ಕಲ್ಪ ಆಗ್ತಂಗ.
ಗುಡ್ಡ ಅಲ್ಲೇ ಸೌರತ್ ನೋಡು ಒಟ್ಟು.
ಮಾವ, Eggvada ಯಾವಾಗ ತಿಂದಿಲ್ಲ ಮಾವ, ಭಾರಿ ಟೇಸ್ಟ್ ಆಗ್ಯಾವ. ಅದ್ರ ಜೊತೆಗೆ ಅವನವನ್ ಉತ್ತರ ಕರ್ನಾಟಕ ಸ್ಪೆಷಲ್ ಗಿರ್ಮಟ್ಟಿ ಅಂತ ಹಗ್ಗ ನೇನ ಮಾವ. ಅದಕ್ಕೆ ಏನು ಹೇಳ್ತಿ ಹಗ್ಗ ನೇನ ಉದ್ದ ಬಿಡು ಮಾವ.
Eggvada ಭಾಳ ಸೂಪರ್ ಆಗ್ಯಾವ.
ಸೂಪರ್ ಆಗ್ಯಾವ ಮಾವ.
ಅಡಿ ಸಂಪಾಗ ಹೊಡ್ರಿ.
ಈ ಕಡೆ ಬಾ ನೀನು, ಈ ಕಡೆ ಬಾ.
ಲೈನ್ ಬಾರೆ.
ಸೂಪರ್.
ಈ ಕಡೆ ಬಾ.
ಸ್ವಲ್ಪ
ಕೊಡ ಅವ್ರು ಒಂದಲ್ಲ, ಗಂಗಮ್ಗೊಂದು ಕೊಡು.
ಅದು ನಿಮ್ಮ ಚಾನಲ್ಗೆ thanks. ಭಾರಿ ಸೂಪರ್ ಅಂದ್ರೆ ಸೂಪರ.
ವಡೆ ಅಂತೂ ಇನ್ನೂ ಸಖತ್ತಾಗಿದೆ. ನಿಮ್ಮ ಯೂಟ್ಯೂಬ್ ಚಾನಲ್ ಇನ್ನೂ ಹೆಚ್ಚಿನದಾಗಿದೆ, ಸಬ್ಸ್ಕ್ರೈಬ್ ಆಗಲಿ. ಒಂಥರ ಏನೋ ಟೇಸ್ಟಿಯಾಗಿ ಸುಖ ಚೆನ್ನಾಗಿದೆ.
ಸೂಪರ್ ಅಣ್ಣ, ಭಾರಿ ಸೂಪರ್ ಆಗ್ಯಾವ ಮಂಡಕ್ಕಿ ಬೋಂಡ.
ಮಕ್ಕಳ ಮಂಡಕ್ಕಿ ವಡೆ ಹೆಂಗದವಪ್ಪ?
ಅಣ್ಣ, ಮಂಡಕ್ಕಿ ಬೋಂಡ ಸೂಪರ್. ನಿಮ್ಮ ಚಾನಲ್ಗೆ ಇನ್ನೂ ಒಳ್ಳೇದಾಗಲಿ, ಇನ್ನೂ ಒಳ್ಳೆ ಇನ್ನೂ ದೇವ್ರು ಒಳ್ಳೆ ಸಬ್ಸ್ಕ್ರೈಬ್ ಚೆನ್ನಾಗಿ ಮಾಡಿಕೊಳ್ಳಿ. ಒಳ್ಳೆ ಟೇಸ್ಟ್ ಆಗ್ಯಾವ ಮಂಡಕ್ಕಿ ಬಜ್ಜಿ. ನಿಮ್ಮ ಅಷ್ಟು ಎಲ್ಲ ನಿಮ್ಮ ಮೆಂಬರ್ಸ್ಗೆ ಒಳ್ಳೇದಾಗಲಿ.
Thanks ಅಣ್ಣ.